ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿರ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಡಿಮ್ಯಾಂಡೆಡ್ ಕಲೆಕ್ಷನ್ಸ್ ಪರ್ಟಿಕ್ಯುಲರ್ ಸೆಗ್ಮೆಂಟ್ನಿಂದ. ಏನ್ರಿ ಯಾವಾಗಲೂ ಲೇಡೀಸ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀರಿ, ಸ್ವಲ್ಪ ಮೆನ್ ಕಲೆಕ್ಷನ್ಸು ತೋರಿಸಿ ಅಂತ ಚ ತುಂಬ ಜನ ಕೇಳಿದ್ದಾರೆ. ಸೊ ಇವತ್ತು ನಾನು ನಿಮಗೋಸ್ಕರ ತಂದಿರೋದು, ನಾನಿರೋದು ಕೇಸರಿಯ ಮ್ಯಾನುಫ್ಯಾಕ್ಚರಿಂಗ್ ಶಾಪಲ್ಲಿ. ಟೋಟಲಿ ನಾನು ಇವತ್ತು ಮೆನ್ ಕೌಂಟ್ರಲ್ಲಿ ಇದ್ದೀನಿ. ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಸೊ ನೈಂಟಿ ನೈನ್ ರುಪೀಸ್ನಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಹೈಯೆಸ್ಟ್ ಪ್ರೈಸ್ ಅಂದರೆ ಎಂಟುನೂರು ರೂಪಾಯಿ. ಸೊ ಕಲೆಕ್ಷನ್ಸ್ ವಿಡಿಯೋ ಎಂಡ್ವರೆಗೂ ನೋಡಿ. ಮೆನ್ ಕಲೆಕ್ಷನ್ಸ್ ರೀಟೇಲರ್ಸ್, ನಿಮಗೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು, ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋರು ಮ್ಯಾನುಫ್ಯಾಕ್ಚರಿಂಗ್ ಜೊತೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲಿ ಪರ್ಚೇಸ್ ಮಾಡಿ ಆ್ಯಂಡ್ ಮಲ್ಟಿಪಲ್ ವೆರೈಟೀಸ್ನ ಆ್ಯಡ್ ಮಾಡಿ ಕಸ್ಟಮರ್ಸ್ನ ಹ್ಯಾಪಿ ಮಾಡಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇದೆ, ಅಡ್ವಾನ್ಸ್ ಪೇಮೆಂಟ್ಸ್ ಬುಕಿಂಗು ಮಾಡ್ಕೋಬೋದು. ಸೊ T-shirts ಇದೆ, ಪ್ಯಾಂಟ್ಸ್ ಇದೆ, Shirts ಇದೆ, ರೆಡಿಮೇಡ್ ಜೀನ್ಸಸ್ ಇದೆ, ನಿಮಗೆ ಸ್ಟ್ರೆಚಬಲ್ ಮಲ್ಟಿಪಲ್ ವೆರೈಟೀಸ್ ಫ್ಯಾಬ್ರಿಕ್ಸ್ ಅಲ್ಲಿನೂ ಇದೆ. ಸ್ವಲ್ಪ ಕಲೆಕ್ಷನ್ಸ್ ನೋಡೋಣ. ಓಕೆ, ಸೊ ಈ ಕಲೆಕ್ಷನ್ಸ್ ಎಲ್ಲ ನಿಮ್ಮ ಬಿಸ್ನೆಸ್ ಅಲ್ಲಿ ಆ್ಯಡ್ ಮಾಡ್ಕೋಬೇಕು ಅನ್ನೋರು ನೀವು ಈ ತರ ವೆರೈಟೀಸ್ನ ಇಡಬೇಕು. ಸೊ ಕಾಲರ್ ಪ್ಯಾಟರ್ನ್ ಇರಲಿ, ವಿ ನೆಕ್ ಪ್ಯಾಟರ್ನ್ ಇರಲಿ, ರೌಂಡ್ ನೆಕ್ ಪ್ಯಾಟರ್ನ್ ಇರಲಿ, ತುಂಬಾ ಕಲೆಕ್ಷನ್ಸ್ ಇದೆ. ಸ್ವಲ್ಪ ಕಲೆಕ್ಷನ್ಸ್ ನೋಡೋಣ. So first pattern collar pattern ಅಲ್ಲಿ ಬ್ಯೂಟಿಫುಲ್ T-shirts ಈ ತರ ಬೇಕು ಅನ್ನೋರಿಗೆ ಡಾರ್ಕ್ ಆರೆಂಜ್ ಕಲರ್ ಬೇಸ್ಡ್ ಅಲ್ಲಿ ನಿಮಗೆ ಈ ತರ ಕಲೆಕ್ಷನ್ಸ್ ಇರೋದು. ಇದರಲ್ಲಿನೂ ಸೈಜ್ ವೆರೈಟೀಸ್ ಇದೆ. ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ಬ್ಲಾಕ್ ಕಲರ್ ಬೇಕು ಅನ್ನೋರಿಗೆ black colour casual and stylish youngsters college ಬಾಯ್ಸ್ಗೆ ಬೇಕು ಅನ್ನೋರಿಗೆ ಈ ತರ stretchable soft cotton fabric, simple sober ಹಾಕಿ ಈ ತರ ಪೇಂಟಿಂಗ್ ಪ್ಯಾಟರ್ನ್ ಅಲ್ಲಿ blue, navy blue with round neck pattern ಅಲ್ಲಿ ಬೇಕು ಅನ್ನೋರಿಗೆ ಸ್ಪೋರ್ಟ್ಸ್ ವೇರ್ ಪ್ಯಾಟರ್ನ್ ಈ ಕಲೆಕ್ಷನ್ಸ್ ನಿಮಗೆ ಇದೆ. ರೈನ್ಬೋ ಕಲರ್ ಪ್ಯಾಟರ್ನ್ ಅಲ್ಲಿ running letters with dark military green colour combination ಅಲ್ಲಿ ಲೈಕ್ರಾ ಫ್ಯಾಬ್ರಿಕ್ ಬೇಕು ಅನ್ನೋರಿಗೆ ಈ ತರ life lycra fabric straight cut pattern T shirts ನೋಡಿ ಎಷ್ಟು ಇದೆ. ಅಂಡ್ ಹೂಡೀಸ್ ಬೇಕು ಅನ್ನೋರಿಗೆ ಪ್ರತಿಯೊಂದು ಸೈಜ್ ಅಲ್ಲಿ ಹೂಡೀಸ್ ಇದೆ. ಯಂಗ್ಸ್ಟರ್ಸ್, ಕಾಲೇಜ್ ಬಾಯ್ಸ್, ಟೀನ್ಸ್ ಎಲ್ಲರಿಗೂ ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. So full soft cotton fabric, zip patterns ಅಲ್ಲಿ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Light weight cotton regular home ವೇರ್ಗೆ T shirts ಬೇಕು ಅನ್ನೋರಿಗೆ ಈ ತರ ಪ್ರಿಂಟೆಡ್ ಪ್ಯಾಟರ್ನ್ ಬೇಸ್ಡ್ ಅಲ್ಲಿ ಈ ಪ್ಯಾಟರ್ನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಲೈಕ್ರಾ ಬೇಸ್ ಫ್ಯಾಬ್ರಿಕ್ ಅಲ್ಲಿ stretchable with designer semi collar pattern ಬೇಕು ಅನ್ನೋರಿಗೆ peach colour combination with two buttons layer ಅಲ್ಲಿ ಈ ಪ್ಯಾಟರ್ನ್ ಇದೆ. Light one of the military mix green colour ಅಲ್ಲಿ ಸಿಂಪಲ್ ಸೋಬರ್ ಸ್ಲಿಮ್ ಪರ್ಸನಾಲಿಟಿ ಬೇಕು ಅನ್ನೋರಿಗೆ, ಯಂಗ್ ಬಾಯ್ಸ್ಗೆ ಈ ತರ ಕಲೆಕ್ಷನ್ಸ್ ಬೇಕು ಅನ್ನೋರಿಗೆ ಈ ತರ T-shirts ನೀವು ಪರ್ಚೇಸ್ ಮಾಡ್ಕೋಬಹುದು. ನನಗೆ Shirts ಬೇಕು ಲೈಟ್ ವೇಟ್ ಸಿಂಪಲ್ ಆಗಿ, ಸೊ ಪ್ರತಿಯೊಂದು ಮಲ್ಟಿಪಲ್ ಫ್ಯಾಬ್ರಿಕ್ಸ್ ಅಲ್ಲಿನೂ ಸಿಂಥೆಟಿಕ್ ಬೇಸ್ಡ್, ಲೈಕ್ರಾ ಬೇಸ್ಡ್ ಅಲ್ಲಿ ಈ ತರ ಫ್ಯಾಬ್ರಿಕ್ ಡಿಸೈನರ್ ಬೇಸ್ಡ್ ಅಲ್ಲಿ dark one of the maroon shade ಅಲ್ಲಿನೂ Shirts ನಿಮಗೆ ಪರ್ಚೇಸ್ ಮಾಡ್ಕೋಬಹುದು. Collar base, semi collar based ಅದು ಮಾತ್ರ ಇಲ್ಲ. ಸೊ ಇಲ್ಲಿ ನೋಡೋಣ ಪ್ಯಾಟರ್ನ್ಸ್ ಆಫ್ ಜೀನ್ಸ್ ನೋಡೋಣ ಇವಾಗ. ಜೀನ್ಸಸ್ ಅಲ್ಲಿನೂ ನಮ್ಮ ಹತ್ರ ವೆರೈಟೀಸ್ ಇದೆ. ಸ್ಟ್ರೆಚಬಲ್ ಬೇಕು ಅನ್ನೋರಿಗೆ, ಲೈಟ್ ಫಾರ್ಮಲ್ ಕಲರ್ಸ್ ಬೇಕು ಅನ್ನೋರಿಗೆ ankle legging stretchable with low hip ಈ ತರ ಪ್ಯಾಟರ್ನ್ಸ್ ವಿತ್ ನಿಮಗೆ ಫುಲ್ ಆಗಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ವಿತ್ ನಿಮಗೆ ಬ್ಯೂಟಿಫುಲ್ ವೆರೈಟೀಸ್. ನಿಮಗೆ simple sober classy men collections ಅಲ್ಲಿ ಸ್ಟ್ರೆಚಬಲ್ ಟೂ ಟೋನ್ ಶೇಡ್ ಅಲ್ಲಿನೂ ನಮ್ಮ ಹತ್ರ ವೆರೈಟೀಸ್ ಇದೆ. Light cum dark two tone shade, blue colour pattern. Jeans ಅಲ್ಲಿ ಬೇಕು ಅನ್ನೋರಿಗೆ rough jeans two tone shade ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ಇದೆ.
ಡಿಸೈನರ್ ಫ್ರಂಟಲ್ಲಿ ಥೈಸಲ್ಲಿ ಡಿಸೈನ್ ಮಾಡಿದ್ದಾರೆ ಈ ಥರ. See, so one of the mud colour ಕಾಂಬಿನೇಷನಲ್ಲಿ black shade with grey ಈ ಪ್ಯಾಟರ್ನು ಇದೆ. ಸೈಜಸ್ಸು ಅವೈಲೇಬಲ್ ಇದೆ. Stretchable with light sky blue colour combination. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. Next pattern cargo base ಪ್ಯಾಟರ್ನಲ್ಲಿ. So ಈ ಥರ designer, so navy blue with dark navy blue with running letter design ಮಾಡಿದ್ದಾರೆ ಕಾರ್ಗೋ ಬೇಸ್ ಬೇಸ್ಡಲ್ಲಿ. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. So matte colour matte look ಫಿನಿಶಿಂಗಲ್ಲಿ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ನಮ್ಮ ಹತ್ರ ಇದೆ. ಸೊ ಒಂದೊಂದು ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ unique designs, latest collections, stretchable. So stretchable ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಎಷ್ಟು ವೆರೈಟೀಸ್ ಆ್ಯಂಡ್ ಜೆಗಿನ್ಸ್ ಟೈಪ್ ಬೇಕು ಅನ್ನೋರಿಗೆ ಕಾರ್ಗೋ ಬೇಸ್ಡಲ್ಲಿ, ಜೆಗಿನ್ಸ್ ಬೇಸ್ಡಲ್ಲಿ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು ನೋಡಿ. ಸೊ ಈ ಪ್ಯಾಟರ್ನ್ ಆ್ಯಂಡ್ ಇದು ಮಾತ್ರ ಅಲ್ಲ, full boxes and collections, jeans ಇರಲಿ, T-shirts ಇರಲಿ, ಪ್ಯಾಟರ್ನ್ಸ್, ಪ್ಯಾಂಟ್ Shirts, ಶರ್ಟಿಂಗ್ ಹೋಲ್ಸೇಲಲ್ಲಿ ಬಲ್ಕ್ ಟು ಬಲ್ಕ್ ನೀವು ಪರ್ಚೇಸ್ ಮಾಡ್ಕೋಬೋದು. Lycra base, full sleeves, half sleeves T shirts and pant shirts, specially running material stitch ಮಾಡಬೇಕು, ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಪರ್ಚೇಸ್ ಮಾಡ್ಕೋಬೇಕು ಅನ್ನೋರಿಗೆ ten colours, ten sets, different designs, full box ಪ್ಯಾಕಿಂಗಲ್ಲಿ ಬಂದಿದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಕೇಸರಿಯ ಲೋಗೋ ಬೇಸ್ಡಲ್ಲಿ. So shirt piece and pant piece gift ಪ್ಯಾಕಿಂಗಲ್ಲಿ ಬಂದಿದೆ. ಈ ಥರ ನೀವು ತಗೋಬೋದು. ಸೊ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. Full box ten to twelve colours ಈ ಥರ ಬರುತ್ತೆ. ಆ್ಯಂಡ್ ಪ್ರತಿಯೊಂದರಲ್ಲಿ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಕೊಡೋ ಕಲೆಕ್ಷನ್ಸ್ನ ಇಡಿ ಅಂತ ಹೇಳ್ತೀನಿ. ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಇರಲಿ ಕ್ವಾಂಟಿಟಿ ಇರಲಿ ಕಾಂಪ್ರಮೈಸ್ ಮಾಡೋರು ಇಲ್ಲ ಮ್ಯಾನುಫ್ಯಾಕ್ಚರ್ಸ್. ಸೊ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡಬೇಕು ಅನ್ನೋರು ವಿಸಿಟ್ ಪರ್ಚೇಸ್ ಮಾಡಿ. ವಿಸಿಟ್ ಮಾಡಿದ್ರೆ ಪ್ರತಿಯೊಂದು ಸೆಗ್ಮೆಂಟಲ್ಲಿ ಎಕ್ಸ್ಪೀರಿಯನ್ಸ್ ಬಟ್ಟೆ ಟಚ್ ಮಾಡಿ ನೋಡ್ಬೋದು. ವಿಡಿಯೋ ಕಾಲಿಂಗ್ ಪರ್ಚೇಸು ಮಾಡ್ಕೋಬಹುದು. ಸ್ಕ್ರೀನಲ್ಲಿ ಇರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಡೈರೆಕ್ಟ್ ಆಗಿ ವಿಸಿಟ್ ಪರ್ಚೇಸ್ ಮಾಡಬೇಕು ಅನ್ನೋರು ರಿಸೆಪ್ಷನ್ ಅಲ್ಲಿ ಬನ್ನಿ, ಭೇಟಿ ಮಾಡಿ. ಸೊ ಆ್ಯಂಡ್ ಅದು ಮಾತ್ರ ಅಲ್ಲ, ಸೆವೆನ್ ಟು ಟೆನ್ ಡೇಸಲ್ಲಿ ನಿಮಗೆ cash on delivery pan India ಇದೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಟ್ರಾನ್ಸ್ಪೋರ್ಟು ಇದೆ. ಸೇಫ್ ಆಗಿ ಬಂದ್ಬಿಡುತ್ತೆ. ಡ್ಯಾಮೇಜಸ್ ಬರುತ್ತೆ ಅಂತ ಯೋಚನೆ ಮಾಡಬೇಡಿ. ಹಂಗೆ ಡ್ಯಾಮೇಜಸ್ ಬಂದ್ರೂ ಹಂಡ್ರೆಡ್ ಪರ್ಸೆಂಟ್ ರೀಪ್ಲೇಸ್ ಆಪ್ಷನ್ ಇದೆ. ಸೊ ಈ ಮೆನ್ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಸ್ಕ್ರೀನಲ್ಲಿರೋ ನಂಬರಲ್ಲಿ ಜಸ್ಟ್ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಬೇಕು ಅನ್ನೋರು ಆನ್ಲೈನ್ ಟೀಮ್ ನಿಮಗೆ ಗೈಡ್ ಮಾಡ್ತಾರೆ. ಸೊ ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. Retailers, dealers, wholesalers, women entrepreneurs. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.